ಆಮೇಲೆ ಪಾಂಡುರಾಜನಿಗೆ ಇನ್ನೊಂದು ಆಸೆ ಶುರುವಾಯ್ತಂತೆ. ಏನಂದ್ರೆ, ಹೌದು, ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಜ್ಞಾನ ಬೇಕು, ಬಲ ಬೇಕು, ಅದಕ್ಕೋಸ್ಕರ ಒಬ್ಬ ಬಲಿಷ್ಠನಾದ ಮಗ ಬಂದ. ಆದರೆ ಏನು ಅಂದರೆ, ಯಾರು ಶತ್ರುಗಳು ಆಕ್ರಮಣ ಮಾಡ್ತಾ ಇದ್ದಾರೆ, ಶತ್ರುಗಳು ಆಕ್ರಮಣ ಮಾಡ್ತಾ ಇರಬೇಕಾದ್ರೆ ಯಾರು ಬಲಿಷ್ಠನಾದ ಮಗ ಧರ್ಮವನ್ನು ಸಂರಕ್ಷಣೆ ಮಾಡಬೇಕು, ಧರ್ಮರಾಜನನ್ನು ಉಳಿಸಬೇಕು ಅಂತ ಹೇಳಿ ತಾನು ಯುದ್ಧಕ್ಕೆ ಹೋದ ಅಂತ ಹೇಳಿದರೆ, ಇನ್ನೊಂದು ಕಡೆಯಿಂದ ಇನ್ನೊಬ್ಬರು ಯಾರು ಶತ್ರುಗಳು ಆಕ್ರಮಣ ಮಾಡಿದರು ಅಂದರೆ ಅವಾಗ ಧರ್ಮನನ್ನು ನಾಶ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಬಲಿಷ್ಠನಾದ ಒಬ್ಬ ಮಗ ಇದ್ದರೆ ಸಾಕಾಗೋಲ್ಲ, ಮತ್ತು ಬಲಿಷ್ಠನಾದ ಇನ್ನೊಬ್ಬ ಮಗ ಬೇಕು ಅಂತ ಹೇಳಿ ಲೆಕ್ಕಾಚಾರ ಮಾಡಿ ಕುಂತಿ ಹೇಳ್ತಾನೆ, ಕುಂತಿ, ಇನ್ನೊಬ್ಬ ಬಲಿಷ್ಠನಾದ ಮಗ ಬೇಕು ನನಗೆ, ಅದಕ್ಕೆ ಇನ್ನೊಬ್ಬ ದೇವತೆಯನ್ನು ಕರಿ. ಯಾವ ದೇವತೆಯನ್ನು ಕರೆಯುವುದು? ಅದಕ್ಕೆ ಯೋಚನೆ ಮಾಡಿ ಹೇಳ್ತಾರೆ, ವಾಯುದೇವನನ್ನು ಕರೆದಾಯಿತು. ವಾಯುವಿನ ನಂತರ ಬಲಿಷ್ಠನಾದವರು ಯಾರು ಅಂತ ಹೇಳಿದರೆ ಶೇಷ, ಶೇಷ, ಗರುಡ, ರುದ್ರ, ಇವರು ಮೂವರು ಬಲಿಷ್ಠರಾಗಿರುವಂಥವರು ವಾಯುವಿನ ನಂತರ. ಅದರಲ್ಲಿ ಗರುಡ ಅಂತೂ ಬರುವುದಿಲ್ಲ, ಗರುಡನಿಗಿಲ್ಲ ಅವತಾರ ಮಾಡಲಿಕ್ಕೆ ಇಲ್ಲಿ ಹುಟ್ಟಿ ಬರಲಿಕ್ಕೆ ಇಲ್ಲ. ಇನ್ನು ಶೇಷ ಅವನು ಬಲರಾಮನಾಗಿ ಬಂದಾಗಿದೆ. ಅದರಿಂದಾಗಿ ಆ ಬಲರಾಮ ಅಂದರೆ ಮತ್ತಾರು ಅಲ್ಲ, ವಸುದೇವನ ಮಗನೇ, ಅಂದರೆ ತನ್ನ ಅಣ್ಣನ ಮಗ, ತನ್ನ ಸೋದರಳಿಯ. ಅದರಿಂದಾಗಿ ಸೋದರಳಿಯನಿಂದಲೇ, ಅಂದರೆ ಇವಳ ಸೋದರಳಿಯ, ಕುಂತಿಯ ಸೋದರಳಿಯ, ಅದರಿಂದಾಗಿ ಅವನಿಂದ ಮಕ್ಕಳನ್ನು ಪಡೆಯುವುದು ಛೇ ಛೇ ಸರಿಯಲ್ಲ ಅದು. ಇನ್ನು ಶಿವನು ಕೂಡ ಅಶ್ವತ್ಥಾಮನಾಗಿ ಹುಟ್ಟಿಯಾಗಿದೆ. ಅದರಿಂದಾಗ ಅವನನ್ನು ಪಡೆಯುವುದು ಯೋಗ್ಯ ಅಲ್ಲ. ಅಷ್ಟು ಮಾತ್ರ ಅಲ್ಲ, ಶಿವನನ್ನು ಕರೆದ್ರು ಶಿವ ಮಕ್ಕಳು ಬಂದು ಕೊಟ್ಟರೂ ಕೂಡ ಅದು ರಕ್ಷಣೆ ಮಾಡುವುದಿಲ್ಲ, ಸಂಹಾರ ಮಾಡ್ತಾರಷ್ಟೇ. ಯಾಕಂದರೆ ಶಿವ ಸಂಹಾರಕ ಶಕ್ತಿ ಅವನು, ಅವನ ಮಕ್ಕಳು ಕೂಡ ಅಂಥವರೇ ಭಯಂಕರವಾಗಿರ್ತಾರೆ. ಬೇಡ. ಇನ್ಯಾರು? ಇವರ ನಂತರ ಬಲಿಷ್ಠನಾದವನೇ ಇಂದ್ರ, ದೇವೇಂದ್ರ. ಅದಕ್ಕೋಸ್ಕರ ನೀನು ದೇವೇಂದ್ರನನ್ನು ಕರಿ, ಆ ದೇವೇಂದ್ರನಿಂದಾಗಿ ಒಬ್ಬ ಶ್ರೇಷ್ಠನಾದ ಮಗನನ್ನು ಪಡಿ ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಅಂತ ಒಪ್ಪಿದ್ಲು ಕುಂತಿ. ಒಪ್ಪಿ ತಾನು ದೇವೇಂದ್ರನನ್ನು ಆರಾಧನೆಯನ್ನು ಮಾಡಿದ್ಲು. ಆರಾಧನೆಯನ್ನು ಮಾಡಿ ದೇವೇಂದ್ರನನ್ನು ಕರೆದ್ಲಂತೆ. ದೇವೇಂದ್ರ ತಾನು ಬಂದ, ನಿನಗೇನು ಬೇಕು ಕೇಳಿದ. ಇವಳು ನನಗೆ ಒಬ್ಬ ಪುತ್ರನನ್ನು ಕರುಣಿಸು ಅಂತ ಹೇಳಿದಾಗ ದೇವೇಂದ್ರ ಇವಳ ಸಮಾಗಮವನ್ನು ಮಾಡಿ, ದೇವೇಂದ್ರನಿಂದಾಗಂದರೆ ಸಮಾಗಮ ಅಂದರೆ ನಮ್ಮ ಹಾಗಲ್ಲ, ಮನುಷ್ಯರಾಗಲ್ಲ, ಯೋಗ ಶಕ್ತಿಯಿಂದ ಆ ದೇವೇಂದ್ರನೇ ಇವಳ ಗರ್ಭದಲ್ಲಿ ಹೋಗಿ ಕೂತ. ಅವನೇ ಅರ್ಜುನನಾಗಿ ಬಂದ. ಇವನು ಯಾವಾಗ ಬಂದದ್ದು ಅಂತ ಹೇಳಿದರೆ ಫಾಲ್ಗುಣ ಮಾಸದಲ್ಲಿ. ಅರ್ಜುನ ಫಾಲ್ಗುಣ ಮಾಸದಲ್ಲಿ, ಅದು ಉತ್ತರ ಫಲ್ಗುಣಿ ಪೂರ್ವ ಫಲ್ಗುಣಿ ಅಂತ ಹೇಳಿದ್ರೆ ನಾವು ಹುಬ್ಬ ಉತ್ತರ ಅಂತ ಹೇಳ್ತೇವೆ. ಎರಡೂ ನಕ್ಷತ್ರಗಳು ಅಂದರೆ ಮಧ್ಯಾಹ್ನದ ತನಕ ಒಂದು, ಮಧ್ಯಾಹ್ನದ ನಂತರ ಒಂದು, ಇಂಥ ಎರಡೂ ಸೇರಿದ್ದ ಒಂದು ಸಂದರ್ಭದಲ್ಲಿ ಇವನು ಅವತಾರ ಮಾಡಿ ಬಂದ. ಅರ್ಜುನ ತಾನು ಬಂದಂತೆ. ಅರ್ಜುನ ಯಾವಾಗ ಬಂದ ಅವಾಗೇನು ಪುಷ್ಪವೃಷ್ಟಿ, ಯಾಕಂದರೆ ದೇವೇಂದ್ರ ಬಂದಿದ್ದಾನೆ ಅಂತ ಪುಷ್ಪವೃಷ್ಟಿ ಆಯ್ತಂತೆ.
ದೇವತೆಗಳು ಬಂದ್ರಂತೆ, ಗಂಧರ್ವರು ಬಂದ್ರಂತೆ, ಅಪ್ಸರರು ಬಂದ್ರಂತೆ, ಎಲ್ಲ ಋಷಿಗಳು ಬಂದ್ರಂತೆ, ಬಂದು ಆಶೀರ್ವಾದವನ್ನು ಮಾಡಿದ್ರಂತೆ. ಆಗ ಒಂದು ಅಶರೀರವಾಣಿ ಆಯ್ತಂತೆ. ಇವನು ಮಹಾ ದೊಡ್ಡ ಬಿಲ್ಗಾರನಾಗ್ತಾನೆ, ಸರಿಸಾಟಿ ಇಲ್ಲದಂತಹ ಬಿಲ್ಲೋಜನಾಗ್ತಾನೆ ಇವನು. ಅಷ್ಟು ಮಾತ್ರ ಅಲ್ಲ, ಇವನು ಎಂಥೆಂಥವರನ್ನು ಗೆಲ್ತಾನೆ ಅಂತ ಈ ರೀತಿ ಬಹಳ ಅಲ್ಲಿ ಅಶರೀರವಾಣಿಯೆಲ್ಲ ಆಯ್ತಂತೆ. ಆಮೇಲೆ ಅರ್ಜುನ ಅವತಾರವನ್ನು ಮಾಡಿದ. ಈ ಕಡೆ ದುರ್ಯೋಧನೇನು ಹುಟ್ಟಿ.